Hi guys, welcome back to bigboss ಹೊಸ ವಿಡಿಯೋ. ಇವತ್ತಿನ ಕಿಚ್ಚನ ಪಂಚಾಯತಿಯಲ್ಲಿ ಯಾರಿಗೆಲ್ಲ ಕಿಚ್ಚನ ಕ್ಲಾಸ್ ಇರುತ್ತೆ, ಹಾಗೆ ಯಾವ ಕಾರಣಕ್ಕೆ ಕಿಚ್ಚನ ಕ್ಲಾಸ್ ಇರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಒಂದು ರಾಶಿಕಾ ಶೆಟ್ಟಿ ಅವರು. ರಾಶಿಕಾ ಶೆಟ್ಟಿ ಅವರು ಈ ವಾರದವರ ಪರ್ಫಾರ್ಮೆನ್ಸ್ ಗೇಮಲ್ಲಿ ಚೆನ್ನಾಗೇ ಇದೆ. ಆದರೆ ಮನೆಯವರ ಜೊತೆ ಅವರ ಬಿಹೇವಿಯರ್ ಒಂಚೂರು ಚೆನ್ನಾಗಿಲ್ಲ, ಮನೆಯವರ ಜೊತೆನೂ ಚೆನ್ನಾಗಿಲ್ಲ, ಹಾಗೆ ಆಚೆ ನೋಡ್ತಿರುವಂಥ ಆಡಿಯನ್ಸ್ಗೂ ಕೂಡ ಅವ್ರು ಇಷ್ಟ ಆಗ್ತಾ ಇಲ್ಲ. ಅದು ಯಾಕೆ ಅಂತಂದರೆ, ಕಬಡ್ಡಿ ಅಂತ ಒಂದು ಟಾಸ್ಕ್ ಬರುತ್ತೆ, ಅಲ್ಲಿ ರಕ್ಷಿತಾ ಅವರು ರೈಡರ್ ಆಗಿ ಬಂದಾಗ ಅವರ ಬಟ್ಟೆನ ಎಳೆಯುವಂಥ ಕೆಲಸನ ಮಾಡ್ತಾರೆ. ಅಲ್ಲಿ ಅದು ಬೈ ಮಿಸ್ಟೇಕ್ ಆಗುತ್ತಾ ಅಥವಾ ಗೊತ್ತಿಲ್ಲದೆ ಆಗುತ್ತಾ ಅದು ಸೆಕೆಂಡರಿ. ಆದರೆ ರಘು ಅವ್ರು ಹೇಳ್ತಾ ಇದ್ರು ಕೂಡ ಅದನ್ನೇ ಕಂಟಿನ್ಯೂ ಮಾಡಕ್ಕಂತ ಹೋಗ್ತಾರೆ. ಅದೇ ಟೈಮಲ್ಲಿ ಗಿಲ್ಲಿ ಕೂಡ ಬಂದು ರಾಶಿಕಾಗಿ ಹೇಳ್ತಾರೆ, ನೀವು ಒಂದೇನಾಗಿ ಆ ಥರ ಮಾಡಬಾರ್ದಾಗಿತ್ತು ಅಂತ ಹೇಳಿದ್ರು ಕೂಡ ಸುಮ್ಮನೆ ಅನ್ನೆಸೆಸರಿ ಫೈಟ್ನ ಗಿಲ್ಲಿ ಜೊತೆ ಕೂಡ ಮಾಡ್ಕೊತಾರೆ, ಹಾಗೆ ಮನೆಯವ್ರ ಜೊತೆ ಕೂಡ. ಇನ್ನು ಅವ್ರ ಜೊತೆಗೆ ಸಪೋರ್ಟ್ಗಂತ ಇರೋದೇ ಸೂರಜ್ ಒಬ್ಬರೇ. ಅವರೊಬ್ಬರ ಜೊತೆನೇ ಇಟ್ಕೊಂಡು ಅಂಟ್ಕೊಂಡು ಏನೋ ಸ್ವಲ್ಪ ಕಂಟೆಂಟ್ ಕೊಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಅದು ನೋಡೋರಿಗೆ ತುಂಬಾ ಮುಜುಗರ ಹುಟ್ಟಿಸ್ತಾ ಇದೆ. ಸೊ ಇದಾದಮೇಲೆ ಇನ್ನು ಸೂರಜ್ ಅವರು. ಸೊ ಸೂರಜ್ ಅವರು ಕೂಡ ಕಿಚ್ಚನ ಕಡೆಯಿಂದ ಕ್ಲಾಸ್ ಇದ್ದೇ ಇರುತ್ತೆ. ಯಾಕಂದರೆ ಅವರು ಒಂದು ಮನೆಯವ್ರ ಜೊತೆ ಕಂಪ್ಲೀಟಾಗಿ ಮಿಂಗಲ್ ಆಗ್ತಾ ಇಲ್ಲ ಮತ್ತು ಬರೀ ರಾಶಿಕಾ ಅವ್ರ ಹಿಂದೆನೇ ಅವ್ರ ಹಿಂದಿಂದನೇ ಸುತ್ತಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಬೈಸ್ಕೊಳ್ಬೋದು. ಹಾಗೆ ಇನ್ನೊಂದೇನೆಂದರೆ ಅವರ ತಂಡಕ್ಕೇ ಅವರು ಮೋಸ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅವರ ತಂಡದಲ್ಲಿ ಇದ್ಕೊಂಡು ರಾಶಿಕಾ ಅವರ ಟೀಮ್ಗೆ ಫೇವರ್ ಆಗೋ ಥರ ಅವರು ಗೇಮ್ನ ಆಡಿದ್ದಾರೆ ಅಂತ ಕೆಲವೊಂದು ಕಡೆ ನನಗನ್ನಿಸ್ತು, ಹಾಗೆ ನೋಡಿರುವಂಥ ಆಡಿಯನ್ಸ್ ಕೂಡ ಅಂತ ಅನ್ನಿಸ್ತು ಅಂತ ನನಗನ್ಸುತ್ತೆ. ಸೊ ಈ ಒಂದು ಮ್ಯಾಟ್ರಿಗೂ ಕೂಡ ಸೂರಜ್ ಅವರಿಗೆ ಕ್ಲಾಸ್ನ ತಗೊಳ್ಬೋದು. ಇನ್ನು ಇದಾದಮೇಲೆ ನೆಕ್ಸ್ಟ್ ಬರೋದು ಧ್ರುವಂತ್ ಅವರು. ಧ್ರುವಂತ್ ಅವರು ಆ ಥರ ಕೆಟ್ಟದ್ದೇನೋ ಮಾಡಿಲ್ಲ, ಬಟ್ ಆ ಮನೇಲಿ ತುಂಬಾ ಒಳ್ಳೆಯವರಾಗಕ್ಕಂತ ಹೋಗ್ತಿದ್ದಾರೆ. ಅವ್ರಿಗೆ ಕೊಟ್ಟಿರುವಂಥ ಉತ್ತಮ ಅನ್ನೋ ಒಂದು ಕಾರ್ಡ್ನ ಅದು ನನಗೆ ಬೇಡ, ಅದಕ್ಕೆ ನಿಜವಾಗ್ಲೂ ಯಾರು ಡಿಸರ್ವ್ ಇದ್ದಾರೆ ಅವ್ರಿಗೆ ಕೊಡಿ ಅಂತ ಹೇಳ್ತಾರೆ. ಸೊ ಕಿಚ್ಚ ಇದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಯಾಕಂದರೆ ಈ ಥರ ಉತ್ತಮ ಸಿಗೋದೇ ಕಮ್ಮಿ, ಅಂಥದ್ರಲ್ಲಿ ಸಿಕ್ಕಾಗ ಇಷ್ಟು ಒಳ್ಳೆತನ ತೋರ್ಸೋಕೆ ಹೋಗಬಾರ್ದು. ಅದು ತೋರಿಕೆ ಅನಿಸುತ್ತೆ ಹೊರತು ಅವರ ನಿಜ ಗುಣ ಅಂತ ಅನ್ಸಲ್ಲ ಅಲ್ಲಿ. ಸೊ ಈ ಕಾರಣಕ್ಕೆ kichha sudeep ಅವರು ಧ್ರುವಂತ್ ಅವ್ರಿಗೆ ಒಂದು ಕ್ಲಾಸ್ನ ತೊಗೊಳ್ಬೋದು. ಇನ್ನು ಮಾಮೂಲಿ ನಮ್ಮ ಅಶ್ವಿನಿ ಗೌಡ ಅವ್ರು ಇದ್ದೇ ಇರ್ತಾರೆ. ಯಾಕಂದರೆ ಅಲ್ಲಿ ಅಲ್ಲಿ ಅವ್ರದ್ದು ಹೇಳೋಕ್ಕೆ ಒಂದು ಎರಡು ಅಂತ ಏನಿಲ್ಲ, ಅವ್ರದ್ದು ದಿನ ಒಂದು ಕತೆ ಇದ್ದೇ ಇರುತ್ತೆ. ಬಟ್ ಅದರಲ್ಲೂ ಮುಖ್ಯವಾಗಿ ಅಂತ ಬಂದರೆ ಒಂದ್ಸರಿ ರಾಶಿಕಾ ಮತ್ತು ರಕ್ಷಿತಾ ಅವರ ಮಧ್ಯೆ ಒಂದು ಜಗಳ ಆಗುತ್ತೆ. ಅಲ್ಲಿ ಸರಿ ಯಾರು ತಪ್ಪು ಯಾರು ಅಂತ ಯೋಚನೆ ಮಾಡದೆ ಕೂಡ ಸುಮ್ಮನೆ ರಕ್ಷಿತಾ ಅವ್ರ ಮೇಲೆ ಎಗರಾಡಕ್ಕೆ ಹೋಗ್ತಾರೆ. ಆಮೇಲೆ ಅದು ಬಿಟ್ಟರೆ ಅವರದೇ ಬ್ಲೂ ಟೀಮಿಂದ ಸ್ಟೂಡೆಂಟ್ ಆಫ್ the week ಒಬ್ಬರನ್ನ ಸೆಲೆಕ್ಟ್ ಮಾಡ್ಬೇಕಂತ ಇರುತ್ತೆ. ಅಲ್ಲಿ ಅಶ್ವಿನಿ ಅವರು ಮತ್ತು ಕಾಕ್ರೋಚ್ ಸುಧಿ ಅವರು ಕನ್ಸನ್ನೆಲ್ಲೇ ರಾಶಿಕಾ ಅವ್ರನ್ನ ಚೂಸ್ ಮಾಡಿ ಅಂತ ಹೇಳಿರೋದು ತುಂಬ ಜನಕ್ಕೆ ಎವಿಡೆಂಟ್ ಆಗಿ ಕಾಣಿಸ್ಕೊಂಡಿದೆ. ಸೊ ಅದ್ರ ಬಗ್ಗೆ ಕೂಡ kichha sudeep ಅವರು ಮಾತಾಡ್ಬೋದು. ಇಲ್ಲಿ ಅಶ್ವಿನಿ ಅವರ ಜೊತೆಗೆ ಕಾಕ್ರೋಚ್ ಸುಧಿ ಅವರು ಕೂಡ ಒಂದು ಕ್ಲಾಸ್ ಆಗೇ ಆಗುತ್ತೆ. ಆ್ಯಂಡ್ ಈ ವಾರ ಇಲ್ಲಿ ಜಾನ್ವಿ ಅವರು ಕಿಚ್ಚನ ಕ್ಲಾಸಿಂದ ತಪ್ಪಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಅಶ್ವಿನಿ ಅವರಿಂದ ದೂರ ಹೋದಾದ್ಮೇಲೆ ಒಂದು ಲೆವೆಲ್ಗೆ ಅಷ್ಟೊಂದು ಕಾಣಿಸ್ಕೊಂಡಿಲ್ಲ. ಬಟ್ ಈ ವಾರ ಅವ್ರ ಮೇಲೆ ಕೆಟ್ಟ ಒಪಿನಿಯನ್ ಬರೋ ಥರ ಅಂತೂ ಗೇಮ್ ಆಡಿಲ್ಲ ಅಂತ ನನ್ಗೆ ಅನ್ಸುತ್ತೆ. ಇನ್ನು ಕೊನೆಗೆ ರಿಷಾ ಅವರು, ರಿಷಾ ಗೌಡ ಅವ್ರಿಗೆ ಒಂದು ಕ್ಲಾಸ್ ಇದ್ದೇ ಇರುತ್ತೆ. ಅವರು ಕೂಡ ಅನ್ನೆಸೆಸರಿ ಫೈಟ್ಸ್, ಅವ್ರ ಜೊತೆ ಮನೆಯವರು ಯಾರು ಸರಿಯಾಗಿ ಮಾತಾಡಿಸ್ತಾ ಇಲ್ಲ. ಸೊ ಮಾತಾಡ್ಸೋಕೆ ಬಂದವ್ರ ಜೊತೆ ಕೂಡ ಅನ್ನೆಸೆಸರಿ ಫೈಟ್ಸ್ನ ಮಾಡ್ಕೊತಿದ್ದಾರೆ. ಸುಮ್ಮನೆ ಜಗಳ ಅಂತ ಮಾಡ್ಕೊತಿರೋದಂತೂ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ರಕ್ಷಿತಾ ಅವ್ರಿಗಂತೂ ಇವಳಿಗೆ Kannada ಗೊತ್ತು, ಆದ್ರೂ Kannada ಗೊತ್ತಿಲ್ಲ ಅನ್ನೋ ಥರ ಡವ್ ಮಾಡ್ತಾಳೆ, ಆ್ಯಕ್ಟ್ ಮಾಡ್ತಾಳೆ. ಸುದೀಪ್ ಸರ್ ಮುಂದೆ ಇನ್ನೋಸೆಂಟ್ ಥರ ಆಡ್ತಾಳೆ. ಸುದೀಪ್ ಸರ್ ಕೇಳಿಲ್ಲ ಅಂದ್ರೆ ನಾನೇ ಅದ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಅವರೇ ಅದ್ರ ಬಗ್ಗೆ ಮಾತಾಡಿದ್ರು, ಸುದೀಪ್ ಸರ್ ಅದ್ರ ಬಗ್ಗೆ ಮಾತಾಡಿದ್ರು ಕೊನೆಗೆ ಬೈಸ್ಕೊಳ್ಳೋದು ರಿಷಾ ಗೌಡ ಅಂತ ನನಗೆ ಅನ್ಸುತ್ತೆ. ಸೊ ಇದಿಷ್ಟು ನನ್ನ ಪ್ರಕಾರ ಇವರಿಗಿಷ್ಟು ಕಿಚ್ಚನ ಪಂಚಾಯತಿ ಒಂದು ಕ್ಲಾಸ್ ಇದ್ದೇ ಇರುತ್ತೆ ಅಂತ ಅನ್ಸುತ್ತೆ. ನಾನು ಯಾರನ್ನಾದ್ರೂ ಮಿಸ್ ಮಾಡಿದ್ರೆ ಇನ್ನೂ ಯಾರ ಬಗ್ಗೆ ಕ್ಲಾಸ್ ತೊಗೊಳ್ಬೋದು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಇದೇ ರೀತಿ bigboss ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.